Katipalla ಮಸೀದಿ ಕಲ್ಲು ತೂರಾಟ ವಿಚಾರ ಪ್ರಕರಣದಲ್ಲಿ 6 ಮಂದಿ ಆರೋಪಿಗಳ ಬಂಧನ. Bharath Shetty, ಚೆನ್ನಪ್ಪ ಯಾನೆ ಮುತ್ತು, ನಿತಿನ್ ಅಡಪ, ಸುಜಿತ್ ಶೆಟ್ಟಿ, ಅಣ್ಣಪ್ಪ ಯಾನೆ ಮನು, ಪ್ರೀತಂ ಶೆಟ್ಟಿ ಬಂಧಿತ ಆರೋಪಿಗಳು. ಸುರತ್ಕಲ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್, ನೋಡ್ತಾ ಇದ್ದೀರಿ Breaking news ಅನ್ನ. ಅಂದ್ರೆ ಕಾಟಿಪಳ್ಳದ ಮಸೀದಿಯಲ್ಲಿ ಏನು ಕಲ್ಲು ತೂರಾಟ ಪ್ರಕರಣ ನಡೆದಿತ್ತು ಕಾಟಿಪಳ್ಳದ ಮಸೀದಿಯಲ್ಲಿ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗಳನ್ನ ಬಂಧನ ಮಾಡಿರುವಂಥದ್ದು Bharath Shetty, ಚೆನ್ನಪ್ಪ ಯಾನೆ ಮುತ್ತು, ನಿತಿನ್ ಅಡಪ, ಸುಜಿತ್ ಶೆಟ್ಟಿ, ಅಣ್ಣಪ್ಪ ಯಾನೆ ಮನು, ಪ್ರೀತಂ ಶೆಟ್ಟಿ ಬಂಧಿತ ಆರೋಪಿಗಳು. ಇವರ ಮೇಲೆ ಕೋಮು ಸಂಘರ್ಷಕ್ಕೆ ಉಂಟು ಮಾಡಿದಂತಹ ಆರೋಪವನ್ನ ಈ 6 ಮಂದಿ ಎದುರಿಸ್ತಾ ಇದ್ದಾರೆ. ಅಂದ್ರೆ ನಿನ್ನೆ 10:30 ವೇಳೆಗೆ ಏನು ಈ ಒಂದು ಘಟನೆ ನಡೆದಿತ್ತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಸುರತ್ಕಲ್ ಠಾಣೆಯ ಪೊಲೀಸರು 6 ಮಂದಿ ಆರೋಪಿಗಳನ್ನ ಬಂಧನ ಮಾಡಿರುವಂಥದ್ದು. ಅಂದರೆ ಕಾಟಿಪಳ್ಳ ಮಸೀದಿಯಲ್ಲಿ ಕಲ್ಲು ತೂರಾಟ ಏನು ವರದಿಯಾಗಿತ್ತು ನಿನ್ನೆ ರಾತ್ರಿ 10:30 ಗಂಟೆಯಷ್ಟು ಹೊತ್ತಿಗೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುರತ್ಕಲ್ ಠಾಣೆಯ ಪೊಲೀಸರು ಇದೀಗ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಅಂದ್ರೆ ನಿನ್ನೆ ರಾತ್ರಿ ಅಂದ್ರೆ ಏನು FIR ದಾಖಲಾಗಿದೆ, ಆ FIR ನಲ್ಲಿರುವಂಥದ್ದು 9:50 ಗಂಟೆಗೆ ಅಂತ ಹೇಳಿ ಇದೆ. ಅಂದ್ರೆ ಯಾರೋ ಅಪರಿಚಿತರು 9:50 ವೇಳೆಗೆ ಬಂದು ಏನು ಕಲ್ಲನ್ನ ಹೊಡಿತಾರೆ ಮಸೀದಿಗೆ. ರಸ್ತೆಯ ಹಿಂಭಾಗದ ರಸ್ತೆಯ ಕಡೆಯಿಂದ ಏನು ಬಂದು ಅಲ್ಲಿ ಏನು ಮಸೀದಿ ಇರುತ್ತೆ, ಅಲ್ಲಿನ ಕಿಟಕಿ ಗಾಜುಗಳಿಗೆ ಕಲ್ಲನ್ನ ಹೊಡಿತಾರೆ. ಸೊ ಅಂದ್ರೆ ಒಂದು ಜನಾಂಗದ ಮೇಲಿನ ದ್ವೇಷದಿಂದ ಇವರು ಈ ರೀತಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪ ಕೂಡ ಇದೆ.
ಈ ಬಗ್ಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮಸೀದಿ ಅಧ್ಯಕ್ಷ ಯಾರಿರ್ತಾರೆ KH Abdul Rahiman ಅನ್ನುವರು, ಅವರು ಸುರತ್ಕಲ್ ಠಾಣೆಗೆ ದೂರನ್ನ ಕೊಟ್ಟಿರ್ತಾರೆ. ಈ ದೂರನ್ನ ಆಧರಿಸಿ ಇದೀಗ 6 ಮಂದಿ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ ಪೊಲೀಸರು. ನೋಡ್ತಿರ್ಬೋದು ಈ ದೃಶ್ಯ. ಅಂದ್ರೆ ನಿನ್ನೆ ಏನು 9:50 ವೇಳೆಗೆ ಏನು ಈ ಘಟನೆ ನಡೆಯಿತು, ಆ ಸಂದರ್ಭದಲ್ಲಿ ಅಲ್ಲಿ ಆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಸ್ಥಳೀಯರು, ಅಂದ್ರೆ ಏಕಾಏಕಿ ಇಂತಹ ಒಂದು ಘಟನೆಗಳು ನಡೆದಾಗ ಯಾರಿಗೂ ಕೂಡ ಒಂದು ಭಯ ಆಗುತ್ತೆ, ಒಂದು ನೆಮ್ಮದಿ ಹಾಳಾಗುವಂತಹ ವಾತಾವರಣ ಅಲ್ಲಿ ನಿರ್ಮಾಣ ಆಗುತ್ತೆ. ಸೊ ಅಂತಹದೇ ಒಂದು ವಾತಾವರಣ ನಿನ್ನೆಯ 9:50 ವೇಳೆಗೆ ರಾತ್ರಿ ಕಾಟಿಪಳ್ಳದಲ್ಲಿ ನಿರ್ಮಾಣ ಆಗಿತ್ತು. ಸೊ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಸೀದಿ ಅಧ್ಯಕ್ಷ KH Abdul Rahiman ಅನ್ನುವರು ದೂರನ್ನ ನೀಡ್ತಾರೆ. ಅವರ ದೂರನ್ನ ಆಧರಿಸಿ ತನಿಖೆಗೆ ಇಳಿದಂತಹ ಪೊಲೀಸರು 6 ಮಂದಿ ಆರೋಪಿಗಳನ್ನ ಬಂಧನ ಮಾಡ್ತಾರೆ. ಜೊತೆಗೆ ಅವರೇನು ಈ ಕೃತ್ಯಕ್ಕೆ ಉಪಯೋಗ ಮಾಡಿದ್ರು, ಕಾರ್ ಆಗಿರ್ಬೋದು, ಜೊತೆಗೆ 2 ಬೈಕುಗಳಾಗಿರ್ಬೋದು, ಅದನ್ನು ಕೂಡ ಸುರತ್ಕಲ್ ಠಾಣೆಯ ಪೊಲೀಸರು ವಶಕ್ಕೆ ಪಡ್ಕೊಂಡಿರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅಂದ್ರೆ ಈ ಕುರಿತು ಮಾಹಿತಿ ಕೂಡ ಲಭ್ಯ ಆಗಿರುವಂಥದ್ದು. ಇನ್ನು ಈ Bharath Shetty ಅನ್ನುವಂತಹ ಆರೋಪಿಯ ವಯಸ್ಸನ್ನು ನೋಡೋದಾದ್ರೆ 26 ವರ್ಷ ಆತನಿಗೆ. ಇನ್ನು ಚೆನ್ನಪ್ಪ ಶಿವಾನಂದ ಛಲವಾದಿ ಯಾನೆ ಮುತ್ತು ಆತನ ಪ್ರಾಯ ಬಂದು 19 ವರ್ಷ. ಇನ್ನು ನಿತಿನ್ ಹಡಪ್ಪ ಆತನ ಪ್ರಾಯ 22 ವರ್ಷ, ಸುಜಿತ್ ಶೆಟ್ಟಿ 23 ವರ್ಷ, ಅಣ್ಣಪ್ಪ ಯಾನೆ ಮನು ಈತನ ವಯಸ್ಸು 24, ಪ್ರೀತಮ್ ಶೆಟ್ಟಿ 34 ವರ್ಷ. ಎಲ್ಲರೂ ಕೂಡ ಒಂದು 24 ವರ್ಷ. ಈತ ಒಬ್ಬ ಮಾತ್ರ, ಒಂದು ಪ್ರೀತಮ್ ಶೆಟ್ಟಿ ಅನ್ನುವಂತಹ ಆರೋಪಿ ಏನಿದ್ದಾನೆ ಆತನಿಗೆ ಮಾತ್ರ 34 ವರ್ಷ. ನೋಡ್ತಿರ್ಬೋದು. ಯಾಕಂತ ಹೇಳಿದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವಲ್ಲಿ ಯಾವ ರೀತಿಯ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅನ್ನುವಂಥದ್ದು, ಅದು ಯಾವುದೇ ಧರ್ಮದವರಾಗಿರ್ಲಿ ಯಾರೇ ಆಗಿರ್ಲಿ ಅದು ತಪ್ಪು ಅನ್ನುವಂಥದ್ದು. ಯಾರಿಗೂ ಕೂಡ ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವಂತಹ ಅವಕಾಶ ಇಲ್ಲ. ಎಲ್ಲರೂ ಕೂಡ ನೆಮ್ಮದಿಯಿಂದ ಬಾಳ್ಬೇಕು ಅನ್ನುವಂಥದ್ದು ಮಾತ್ರ ಇರುತ್ತೆ. ಆದರೆ ಒಂದು ಕಡೆ ನಾಗಮಂಗಲದ ಘಟನೆ ಏನು ನಡೀತು, ಅದು ಶಾಂತವಾಗಿ ಆಗ್ತಾ ಇದೆ ಅನ್ನುವಂತಹ ಮಟ್ಟಿಗೆ ಇಲ್ಲಿ ಬೇರೆಯನ್ನು ಶುರುವಾಯಿತು. ಅಂದ್ರೆ ಶಾಂತವಾಗಿತ್ತು ಮಂಗಳೂರು, ಮಂಗಳೂರಿನಲ್ಲೇ ಇಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆದ್ರೆ ಜನತೆ ಯಾವ ರೀತಿ ಬದುಕಬೇಕು ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂತಹ ಪ್ರಶ್ನೆ. ಅಂದ್ರೆ ಮೊದಲೇ ಕೋಮುದ್ವೇಷ ಹೆಚ್ಚಾಗಿರುವಂತಹ ಆ ಪ್ರದೇಶ, ಯಾರಾದರೂ ಒಬ್ರು ಕಿಡಿಗೇಡಿಗಳು ಧರ್ಮ ಧರ್ಮಗಳ ಮಧ್ಯೆ ಬೆಂಕಿಯನ್ನು ಹಚ್ಚುವಂತ ಕೆಲಸವನ್ನ ಮಾಡ್ತಾನೆ ಬರ್ತಾ ಇರ್ತಾರೆ. ಈ ಮಧ್ಯೆ ಇಂತಹ ಒಂದು ಪ್ರಕರಣ ನಡೆದಿರುವುದು ಜನರ ನೆಮ್ಮದಿಯನ್ನ ಕೆಡಿಸಿದೆ. ಮನುಷ್ಯ ನೆಮ್ಮದಿಯಿಂದ ಬದುಕಬೇಕು ಅನ್ನುವಂತಹ ಆಸೆಗೆ ತಣ್ಣೀರನ್ನ ಎರಚಿದೆ ಈ ಒಂದು ಪ್ರಕರಣ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುರತ್ಕಲ್ ಠಾಣೆಯ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಗೆ ಇಳಿದಂತಹ ಸಂದರ್ಭದಲ್ಲಿ ಈ 6 ಮಂದಿ ಆರೋಪಿಗಳ ಬಂಧನವನ್ನ ಮಾಡಲಾಗಿದೆ.
ನೋಡೋಣ ಯಾವ ರೀತಿಯ ಆರೋಪಗಳು ಇವರ ಮೇಲೆ ಬರುತ್ತೆ, ಯಾವ ಆಧಾರದಲ್ಲಿ ಇವರನ್ನ ಬಂಧಿಸಿದ್ದಾರೆ, ಬಂಧಿತ ಆರೋಪಿಗಳು ಏನು ವಿಚಾರವನ್ನ ಬಾಯ್ಬಿಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.